ಹತ್ತು ಗಂಟೆ ನಲವತ್ತೊಂದು ನಿಮಿಷಕ್ಕೆ ಒಂದು ನನಗೆ ಕರೆ ಬರ್ತದೆ, ಅನ್ನೋನ್ ನಂಬರ್. ಕರೆ ಮಾಡಿದವರೇ ನಾನು ಪಿಕಪ್ ಮಾಡಿದ ತಕ್ಷಣ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಪಕ್ಕದಲ್ಲಿ ನನಗೆ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದ ನನ್ನ ಧರ್ಮಪತ್ನಿ ಇದ್ದಾಳೆ, ಅವ್ರ ಪಕ್ಕದಲ್ಲಿ ನಮ್ಮ ತಾಯಿ ವಯೋವೃದ್ಧರಿದ್ದಾರೆ. ಅದಕ್ಕೆ ನಾನು ಸುಮ್ಮನೆ ಕೂತ್ಕೊಂಡು ಆಯಿತು ಸಹೋದರ, ಇದು ರಾಂಗ್ ನಂಬರ್ ಅಂತೇಳಿ ಇಟ್ಬಿಟ್ಟೆ. ಅಂದ್ರೆ ಅವ್ರಿಗೆ ಗೊತ್ತಾಗಬಾರ್ದು, ಮನೆಯಲ್ಲಿ ಗಾಬರಿ ಆಗ್ತಾರೆ ಅಂತೇಳಿ. ಮುಂದೆ ಮತ್ತೆ ಬೇರೆ ನಂಬರ್ ಹಾಕೋ ಮತ್ತೆ ಮಾಡ್ತಾರೆ, ಅದನ್ನು ರಿಸೀವ್ ಮಾಡಂಗಿಲ್ಲ, ಮುಂದೆ ಬ್ಲಾಕ್ ಮಾಡ್ತೀನಿ. ಬೇರೆ ನಂಬರ್ದಿಂದ ಮತ್ತೆ ಮಾಡ್ತಾರೆ. ನಿರಂತರವಾಗಿ ಕರೆಗಳು ಬೇರೆ ಬೇರೆ ನಂಬರ್ಗಳಿಂದ ಬರ್ಲಿಕ್ಕೆ ಪ್ರಾರಂಭ ಆಗ್ತಾವೆ, ಒಂದು ಮೂರ್ನಾಲ್ಕು ನಂಬರ್ಗಳಿಂದ.
ಏನ್ ಏನ್ ಹೇಳ್ತಿದ್ರು
ಆ ಅದೇ ಅವಾಚ್ಯ ಶಬ್ದಗಳನ್ನು ಬೈದು ಮನೆಯಿಂದ ಹೊರಗೆ ಬಾ, ನೀ ಹೆಂಗೆ ಬರ್ತಿ, ನೀನು ಕಾಲೇ ತೆಗಿತೀವಿ, ಕೈ ತೆಗಿತೀವಿ, ಅವಾಚ್ಯ ಭಾಳ ಅವು ಶಬ್ದಗಳನ್ನು ನಾನು ಹೇಳಿಕ್ ಹೋಗಂಗಿಲ್ಲ, ಅವ್ರ ಮಟ್ಟಕ್ಕೆ ನಾನು ಹೇಳಂಗಿಲ್ಲ, ಹಿಂಗೆಲ್ಲ ಮಾತಾಡ್ತಿದ್ರು. ಅದಕ್ಕೆ ನಾನು ಯೋಚನೆ ಮಾಡಿ ಆದರೂ ಕೂಡ ಅಲ್ಲೇ ನಾನು ಅದನ್ನು ತಡಿಲಿಕ್ಕೆ ನೋಡಿದೆ. ಏನು ಮಾಡಿದೆ ಅಂದ್ರೆ, ನಾನು ಸಾಮಾಜಿಕ ಜಾಲತಾಣ ಫೇಸ್ಬುಕ್ ಹಾಗೂ ವಾಟ್ಸಪ್ಪಲ್ಲಿ ನಾನು ಸ್ಟೇಟಸ್ ಇಡೋದ್ರಿಂದ ಫೇಸ್ಬುಕ್ಕಲ್ಲಿ ಏನು ಹಾಕಿದೆ, ಈ ಅನಾಮಿಕ ಕರೆಗಳು ಬರ್ತಾ ಇದ್ದಾವೆ, ಇವ್ರ ಮೇಲೆ ನಾಳೆ ನಾನು ಪೊಲೀಸ್ ದೂರನ್ನು ನೀಡ್ತಾ ಇದ್ದೀನಿ ಅಂತೇಳಿ. ಅವಾಗಾದರೂ ಏನಾದರೂ ಕಡಿಮೆ ಮಾಡ್ತಾರೆ ಅಂತೇಳಿ ಒಂದು ಮುನ್ನೆಚ್ಚರಿಕೆ ತೊಗೊಂಡೆ ನಾನು, ರಾತ್ರಿ ಮನೆ ಬಿಟ್ಟು ಹೊರಗೆ ಬರೋದು ಬೇಡ ಅಂತೇಳಿ. ಆದರೂ ಕೂಡ ಹನ್ನೆರಡು ಮೂವತ್ತೊಂದರ ತನಕ ಅವ್ರು ನಿರಂತರವಾಗಿ ಕರೆ ಮಾಡಿದರು. ಇದೇ ಪ್ರತಿ ಸಲ ಅವಾಚ್ಯ ಶಬ್ದಗಳನ್ನು ಬೈದು ನೀ ಮನೆ ಬಿಟ್ಟು ಹೊರಗೆ ಬಾ, ನೀನು ಹೊಡಿತೀವಿ ಅನ್ನೋದು. ಅದಕ್ಕೆ ನಾನು ಏನು ಮಾಡಿದೆ, ಅವತ್ತು ಅನಿವಾರ್ಯವಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಬಂದ ಕಡೆ ಬಂದೆ. ಪೊಲೀಸ್ ಇಲ್ಲ, ಇದ್ರ ಬಗ್ಗೆ ತನಿಖೆ ಆಗಬೇಕು, ಯಾಕಂದ್ರೆ ಅದ್ರ ನಂಬರ್ ಇದಾವೆ, ಇಲ್ಲಿದೆ ನಿಮ್ಮ ಮುಂದೆ ನಾನು ಎಲ್ಲ ನಂಬರ್ಗಳಿದಾವೆ.
ಅಂದ್ರೆ ಲೋಕಲ್ ಬಿಜಾಪುರದವ್ರಿಗೆ ಮಾಡ
ಈ ನಂಬರ್ಗಳು ಹತ್ತು ಗಂಟೆ ನಲವತ್ತೊಂದು ನಿಮಿಷದಿಂದ ಪ್ರಾರಂಭ ಆಗಿರೋದು, ಹನ್ನೆರಡು ಗಂಟೆ ಮೂವತ್ತೊಂದು ನಿಮಿಷ ತನಕ ನಿರಂತರವಾಗಿ ನನಗೆ ಕರೆ ಬಂದೆ. ಅಂದ್ರೆ ಒಂದು ನಂಬರ್ನ ಬ್ಲಾಕ್ ಮಾಡಿದಂದ್ರೆ ಇನ್ನೊಂದು ನಂಬರ್ಲೇ ಮಾಡ್ತಿದ್ರು ಅವರು ಅಂತ. ಅಂದ್ರೆ ಒಂದು ಇದೊಂದು ಟೀಮ್ ಇರ್ಬೋದು ಅಂತ ನನಗೆ ಅನಿಸ್ತದೆ, ಇದ್ರ ಮೇಲೆ ನೋಡಿದ್ರೆ ಎಲ್ಲರೂ ಕೂತ್ಕೊಂಡೇ ಮಾಡಿರ್ಬೋದು ಅಂತೇಳಿ. ಅದಕ್ಕೆ ನಾನು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಬಂದು ಹೇಳಿದೆ, ಈ ರೀತಿ ನೀವು ಬಂದ ಮೇಲೆ ಒಬ್ಬ ದಕ್ಷ ಆಡಳಿತಗಾರ ಸಿಕ್ಕಿದಿರಿ, ಮುಂದೆ ನಾನು ಏನು ಮಾಡ್ಬೇಕು ಸರ್, ಹಿಂಗೆ ಬಂದಿದೆ ಅಂತ. ಅವರು ಆದರ್ಶ್ ನಗರ ಪೊಲೀಸರಿಗೆ ಫೋನ್ ಮಾಡಿ, ನಮ್ಮ ನನ್ನ ವ್ಯಾಪ್ತಿ ಅಲ್ಲಿ ಬರುತ್ತೆ ಮನೆಯದು, ಆದರ್ಶ್ ನಗರ ಪಿ ಎಸ್ ಅವರಿಗೆ ಮಾತಾಡಿ ಹೋಗಿ ಕಂಪ್ಲೇಂಟ್ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, ಎಲ್ಲ ಪೊಲೀಸ್ ವ್ಯವಸ್ಥೆಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಬರಬೇಕು.
ಟ್ರೂ ಕಾಲ್ದಾಗ ಚೆಕ್ ಮಾಡಿದ್ರೆ ಏನ್ ಹೆಸರುಗಳು ಏನ್ ಬರ್ತದೆ?
ಇಲ್ಲ, ಟ್ರೂ ಕಾಲರ್ ಹೆಂಗಾಗ್ಯದ್ರಿ ಅಂದ್ರೆ, ಇವತ್ತು ಗೂಗಲ್ ಮ್ಯಾಪ್ ಟ್ರೂ ಕಾಲರ್ ನಂಬುದು ಅಷ್ಟೊಂದು ಸಾಮಾನ್ಯ ಇಲ್ಲ. ಅವು ಸರಿ ತೋರಿಸ್ತಾವ ಅನ್ನೋದು ಖಾತ್ರಿ ಇರಂಗಿಲ್ಲ.
ಸುಮ್ ಕ್ಯಾಶುವಲ್ ಆಗಿ ಏನು?
ಇಲ್ಲ, ಅದನ್ನ ಸರಿ ತೋರಿಸ್ತಾವ ಅನ್ನೋ ನಂಬಿಕೆನೇ ಇಲ್ಲ. ಎಲ್ಲೋ ಹೋಗಿ ಎಲ್ಲೋ ಹೋಗ್ಬಿಡ್ತಾವ, ಅದು ಹಿಂದೆ ಯಾರ ನಂಬರ್ ಇರ್ತದೋ ಏನೋ. ಅದಕ್ಕೆ ಇದು ನಂಬರನ್ನೇ ಸ್ಕ್ರೀನ್ಶಾಟ್ ಹೊಡ್ಕೊಂಡು ಅದನ್ನು ಪ್ರಿಂಟ್ ತೊಗೊಂಡು ಇವತ್ತು ನಾ ಒಂದು ಕಂಪ್ಲೇಂಟ್ ಟೈಪ್ ಮಾಡಿ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಬಂದೆ. ಇನ್ನೊಂದು ಅಚ್ಚರಿ ಏನಪ್ಪಾ ಅಂದ್ರೆ, ನನಗೆ ಭಾಳ ಖುಷಿ ಆಗ್ತಾ ಇದೆ, ಮಾನ್ಯ ಅಂಬೇಡ್ಕರ್ ಅನುಯಾಯಿಗಳು, ರಾಷ್ಟ್ರಭಕ್ತರು, ಎಲ್ಲ ಧರ್ಮದವರು, ಎಲ್ಲ ನಮ್ಮ ಮುಖಂಡರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ನೋಡಿ ನಾವು ನಿಮ್ಮ ಜೊತೆ ಇದ್ದೇವೆ, ಕಂಪ್ಲೇಂಟ್ ಮಾಡಬೇಕಾದ್ರೆ ನಾವು ನಿಮ್ಮ ಜೋಡಿ ಬರ್ತೀವಿ ಅಂತ ಹೇಳಿದರು. ಅವರೆಲ್ಲರಿಗೂ ನಾನು ಕ್ಷಮೆ ಕೇಳ್ತೀನಿ. ಇದನ್ನು ಭಾಳ ದೊಡ್ಡ ಇಶ್ಯೂ ಮಾಡೋದಿಲ್ಲ ನನಗೆ, ಯಾರು ಮಾಡಿದಾರೋ ಏನೋ ಅನ್ನೋದು ಇವತ್ತು ಪೊಲೀಸ್ ತನಿಖೆ ಆಗಲಿ. ಅದಕ್ಕೆ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ತಮ್ಮ ಮುಖಾಂತರ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಈಗ ಆದರ್ಶ ನಗರ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇನೆ.
ಸುರೇಶ್ ಅಣ್ಣ, ಸುರೇಶ್, ಓ ಸುರೇಶ್ ಹೆಂಗ್ ಬರ್ರಿ.
ಅಲ್ಲಿ ನಿನ್ನೆ ರಾತ್ರಿ ಹತ್ತು ನಲವತ್ತೊಂದರಿಂದ
ಸುನಿಲ್ ಸರ್ ಹಾಕೊಲ್ರಿ.
ಹನ್ನೆರಡು ಗಂಟೆ ಮೂವತ್ತೊಂದು ನಿಮಿಷವರೆಗೆ ನಿರಂತರವಾಗಿ ಬೆದರಿಕೆ ಕರೆಗಳು ಬರಲಿಕ್ಕೆ.
ಪಾಯಿಂಟ್ ಮಾಡ.
ಇದಕ್ಕಿಂತ ಪೂರ್ವದಲ್ಲಿ ಎರಡ್ ಸಾವಿರದ ಒಂಬತ್ತು ಹತ್ತಕ್ಕೆ ಪೊಲೀಸ್ ಇಂಟೆಲಿಜೆನ್ಸ್ ದವ್ರು ಬಂದು ನನಗೆ ರಾತ್ರಿ ಹತ್ತು ಮೂವತ್ತೊಂದಕ್ಕೆ ಬಂದಂತ ಕರೆಗಳಕ್ಕೆ ಅದಕ್ಕೆ ಮಾನ್ಯ ಎಸ್ ಪಿ ಅವರಿಗೆ ಭೇಟಿಯಾಗಿ ನಾನು ಈ ರೀತಿ ಬಂದಾವ ಅದಕ್ಕೆ ಅಂತೇಳಿ ಒಂದು ದೂರನ್ನು ಕೊಡ್ಲಿಕ್ಕೆ ಬಂದಿದ್ದೆ. ಅವರು ತಕ್ಷಣ ಅದಕ್ಕೊಂದು ಪ್ರತಿಕ್ರಿಯೆ ಕೊಟ್ಟು ಬಹಳ ಒಂದು ದಕ್ಷ ಪೊಲೀಸ್ ಅಧಿಕಾರಿಗಳನ್ನು ಇವತ್ತಿನ ಈಗ ವಿಚಿತ್ರ ಏನಪ್ಪಾ ಅಂದ್ರೆ ಯಾಕೆ ಈ ಕರೆಗಳು ಮಾಡ್ತಾ ಇದ್ದಾರೆ, ಯಾರು ಮಾಡ್ತಾ ಇದ್ದಾರೆ ನನಗೆ ಅರ್ಥ ಇಲ್ಲ. ಅವ್ರದೆಲ್ಲ ಸ್ಕ್ರೀನ್ ಶಾಟ್ಗಳನ್ನು ಕೂಡ ನಾನು ತೊಗೊಂಡಿದ್ದೀನಿ, ಯಾವ್ಯಾವ ನಂಬರ್ದಿಂದ ಬಂದಿದಾವ ಅಂತ ಹೇಳಿ ಸಂಪೂರ್ಣ ಸ್ಕ್ರೀನ್ ಶಾಟ್ ಇದಾವೆ. ಮೂರು ನಾಲ್ಕು ವಿವಿಧ ಹೆಸರಿಲ್ಲ, ಮೂರು ನಾಲ್ಕು ವಿವಿಧ ನಂಬರ್ಗಳಿಂದ ಈ ರೀತಿ ಕಾಲ್ ವಿಷಯ. ಮುಂದೆ ಕೊನೆಯದ ಮೇಲೆ ಅವ್ರದ್ದು ಬ್ಲಾಕ್ ಮಾಡಿದೆ, ಮತ್ತೆ ಬೇರೆ ಬೇರೆ ನಂಬರ್ದಿಂದ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಕೊನೆ ಕಾಲ್ ಕೊನೆಯದು ಕರೆ ಬಂದಿರೋದು ಹನ್ನೆರಡು ಮೂವತ್ತೊಂದು ರಾತ್ರಿ ಹಾ ಬಂದಿದ್ದಾವೆ. ಯಾಕೆ ಅಂತಂದ್ರೆ ಅವಾಚ್ಯ ಶಬ್ದಗಳಿಂದ ಬೈದು ನೀವು ಮನೆ ಬಿಟ್ಟು ಹೊರಗೆ ಬರ್ರಿ, ಕಾಲ್ ತೆಗಿತೀವಿ, ಕೈ ತೆಗಿತೀವಿ. ಯಾಕಪ್ಪ ಅಂದ್ರು ಏನೋ ಅವ್ರು ಮಾತಾಡ್ಲಿಕ್ತಾರಲ್ಲ. ಆಮೇಲೆ ಇನ್ನೊಂದು ಸಮಸ್ಯೆ ಏನಿತ್ತಂದ್ರೆ ನನಗೆ ಇವ್ರಿಗೆ ಎಂತ ಇಂಥ ಕಚಡಗಳಿಗೆ ನಾನು ಬೆದರುವ ಅಲ್ಲ. ಪಕ್ಕದಲ್ಲಿ ನಮ್ಮ ವಯೋವೃದ್ಧ ತಾಯಿ ಇದ್ದಾಳೆ ಮನೆಯಲ್ಲಿ, ತೊಂಬತ್ತೆರಡು ವರ್ಷ, ಅವ್ರಿಗೆ ಈ ವಿಷಯ ಗೊತ್ತಾಗಬಾರ್ದು. ನನ್ನ ಹೆಂಡತಿಗೆ ಚಿಕಿತ್ಸೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಬಹಳ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಅವರು ಇಲ್ಲ ರಾಘವ, ಅದರಲ್ಲಿ ವಿಶೇಷವಾಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು, ಅಣ್ಣ ನಿಮ್ಮ ಹೋರಾಟ ನಮ್ಗೆ ಗೊತ್ತಿದೆ, ಚಿಕ್ಕಂದಿನಿಂದ ನಾವು ನೋಡ್ತಿದ್ದೀವಿ, ವಿಜಯಪುರದಲ್ಲಿ ಇದ್ದೀರಿ, ನಾವು ನಿಮ್ಮ ಜೊತೆ ಬರ್ತೀವಿ ಇವತ್ತು ಕಂಪ್ಲೇಂಟ್ ಕೊಡ್ಲಿಕ್ಕೆ ಅಂದರು. ಅದಕ್ಕೆ ಅವರೆಲ್ಲರಿಗೂ ನಾನು ಕ್ಷಮೆ ಕೇಳ್ತೀನಿ. ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇವತ್ತು ಸಾಕಷ್ಟು ಒಂದು ದಕ್ಷ ಅಧಿಕಾರಿಗಳು ನಮಗೆ ಸಿಕ್ಕಿದ್ದಾರೆ. ಇಲ್ಲ ಕಂಪ್ಲೇಂಟ್ ಮಾಡಿ ನೀವು ನೀವು ಹೆಂಗೆ ಹೇಳ್ತೀರಿ ಹಂಗ್ರಿ ಸಾಹೇಬ್ರ ಅಂತಂದೆ ನಾನು. ಇಲ್ಲ ನೀವು ಬಂದಿದ್ದು ಖರೆ ಅದ, ಇದು ನೋಡಿದ್ರು ಅವರು, ನೀವು ಕಂಪ್ಲೇಂಟ್ ಮಾಡ್ರಿ ಅಂದರು. ಆದರ್ಶ ನಗರ ಪೊಲೀಸ್ ಸ್ಟೇಷನ್ಗೆ ನಾನು ದೂರು ಕೊಡ್ಲಿಕ್ಕೆ ಹೋಗ್ತಾ ಇದ್ದೀನಿ.
ಹಾಂ, ಬರೀ ಲಿಂಕೇ ಭಾಳ ಬರ್ತಾವೆ ನೋಡಿರಿ ಗ್ರೂಪ್ನಾಗ.